ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಯಾರೆಲ್ಲ ಇನ್ನೂ ತನಕ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರೋ ಅಂಥವರೆಲ್ಲರೂ ಕೂಡ ಬೇಗ ಬೇಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ವಿಡಿಯೋಗೆ ಲೈಕ್ ಕೊಟ್ಟರೆ ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ತಾ ನನ್ನ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೋಡಿದ್ರೆ ಅಂದ್ಕೋತೀನಿ, ಸ್ಟಾರ್ಟಿಂಗಲ್ಲೇ ಮೂವತ್ತೈದು ಮರಿಗಳನ್ನು ತಮಿಳುನಾಡು ಅಂದರೆ ಮದ್ರಾಸ್ಗೆ ಕೊಟ್ಟಿದೆ ಆರು ಸಾವಿರದ ಮುನ್ನೂರು ರೂಪಾಯಿದಂಗೆ ಅಂತ ನಿಮಗೆ ನಾನು ವಿಡಿಯೋದಲ್ಲೇ ಎಲ್ಲ ತೋರಿಸಿದ್ದೇನೆ. ಸೊ ಎಲ್ಲರೂ ಕೂಡ ನೋಡಿದ್ದೀರಾ ಅಂದ್ಕೋತೀನಿ. ಸೊ ಪುನಃ ಪುನಃ ಅದನ್ನು ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ. ಸೊ ಮೂವತ್ತೈದು ಮರಿಗಳನ್ನ ಮೂರು ಸಾವಿರದ ಸಾರಿ ಆರು ಸಾವಿರದ ಮುನ್ನೂರು ರೂಪಾಯಿದಂಗೆ ಕೊಟ್ಟಿರೋದು. ಎಲ್ಲ ಗಂಡು ಮರಿಗಳು, ಎಲ್ಲ ಮೇಕೆ ಮರಿಗಳು, ಜೊತೆಗೆ ಈ ಮರಿಗಳು ತಮಿಳುನಾಡಿನ ಸಾರಿ ಮಧುರೈ ಅಥವಾ ಮದ್ರಾಸ್ ಕಡೆ ಈ ಮರಿಗಳು ಹೋಗ್ತಾ ಇದೆ. ಸೊ ಈ ವೀಕ್ಲಿ ವೀಕ್ಲಿ ಅಂದರೆ ಪ್ರತಿ ಗುರುವಾರ ನೈಟು ಈ ಮರಿಗಳು ಲೋಡ್ ಆಗುತ್ತೆ. ಕೂಕುಂಪಳ್ಳಿ ಸಂತೆಗೆ ಮರಿಗಳು ಹೋಗಿ ಅಲ್ಲಿಂದ ಮತ್ತೆ ಮದ್ರಾಸ್ಗೆ ಈ ಮರಿಗಳನ್ನ ಕಳಿಸ್ಕೊಡುವಂಥ ವ್ಯವಹಾರ ನಡಿ ನಡೀತಾ ಇದೆ ನಿರಂತರವಾಗಿ. ಸೊ ಸುಮಾರು ಒಂದು ಒಂದೇ ತಿಂಗಳಲ್ಲಿ ಸುಮಾರು ಒಂದು ಮುನ್ನೂರು ಮುನ್ನೂರ ನಲ್ವತ್ತು ಮರಿಗಳನ್ನ ಹೋತ್ ಮರಿಗಳನ್ನ ಕೊಟ್ಟಿದ್ದೇನೆ. ಅದರಲ್ಲೂ ಕೂಡ ಏನಪ್ಪ ಅಂದರೆ ಈ ಥರ ಮರಿಗಳಂದರೆ ಸಣ್ಣ ಪುಟ್ಟ ಮರಿಗಳನ್ನ ನನ್ನ ಹತ್ರ ತಗೋತಿರ್ತಾರೆ. ಅಂದರೆ ಮೂರು ನಾಲ್ಕು ಐದು ಎರಡು ಎಂಟು ಹತ್ತು ತಗೋತಿರ್ತಾರಲ್ಲ, ಆ ಮರಿಗಳೇನು ಲೆಕ್ಕಕ್ಕಿಲ್ಲ. ಸೊ ಸಣ್ಣ ಪುಟ್ಟ ಮರಿಗಳನ್ನ ನಾನು ಅಲ್ಲಲ್ಲಲ್ಲಿ ಕಳಿಸ್ಕೊಡ್ತಾ ಇರ್ತೇನೆ. ಅವೆಲ್ಲ ಲೆಕ್ಕಕ್ಕಿಲ್ದೇನೆ ಈ ಥರ ಮರಿಗಳು ನಾನಂದರೆ ನನ್ನ ಹತ್ರ ಇದ್ದು ಮ ಕೆಲವು ಕಡೆ ಮರಿಗಳನ್ನ ಸಪ್ಲೈ ಮಾಡ್ತೀನಲ್ಲ, ಆ ಥರ ಮರಿಗಳು ಹೋದ ಗುರುವಾರ ಒಂದು ಇಪ್ಪತ್ತೆಂಟು ಮರಿಗಳನ್ನ ಕೊಟ್ಟಿದ್ದೆ. ಸೊ ಅದು ಕೂಡ ಕೂಕುಂಪಳ್ಳಿಯಿಂದ ಲೋಡ್ ಆಗಿತ್ತು. ಬಟ್ ಆ ವಿಡಿಯೋ ಕೂಡ ನಾನು ಅದನ್ನು ಮಾಡಿದ್ದೇನೆ, ಬಟ್ ನಿಮ್ಗೆ ಅಪ್ಲೋಡ್ ಮಾಡಿಲ್ಲ. ಬಟ್ ಇದು ನಿನ್ನೆ ಕೊಟ್ಟಂಥ ಮರಿಗಳ ಒಂದು ವಿಡಿಯೋ ಇದು. ಸೊ ಅಂದರೆ ನಿನ್ನೆ ಅಂದರೆ ಗುರುವಾರ ಅಂದರೆ ಇವತ್ತು ಶುಕ್ರವಾರ ಈ ಮರಿಗಳು ಇವತ್ತು ಮದ್ರಾಸ್ಗೆ ಹೋಗ್ತಿದೆ, ತಮಿಳ್ನಾಡು ಕಡೆ ಮರಿಗಳು ಹೋಗ್ತಿದೆ. ಮೂವತ್ತೈದು ಮರಿಗಳನ್ನ ಆರು ಸಾವಿರದ ಮುನ್ನೂರು ರೂಪಾಯಿದಂಗೆ ಕೊಟ್ಟಿದೆ. ಸೊ ಇದಕ್ಕೆ ಹೋಗ್ತಾ ಇದ್ದ ಮರಿಗಳು ಇವು ಸಾಕೋದಕ್ಕೇನೆಲ್ಲ ಕಡಿಯೋದಕ್ಕೆ ಅಂದರೆ ಅಂಗಡಿಗಳಿಗೆ ಈ ಮರಿಗಳು ತುಂಬ ಅಲ್ಲೇ ಸೇಲ್ ಆಗತ್ತಂತೆ. ಹೋದ ಮರಿಗಳ ರೇಟ್ ಜಾಸ್ತಿ ಅಂತೆ ಅಲ್ಲೇ. ಆಲ್ಮೋಸ್ಟ್ ಅಲ್ಲೇ ಏನೋ ನನ್ನ ಪ್ರಕಾರ ಒಂದು ಒಂಬೈನೂರು ಹನ್ನೊಂದು ರೂಪಾಯಿ ಏನೋ ಮಟನ್ ರೇಟ್ ಇರ್ಬೋದು ಅಂತ ನನ್ನ ಲೆಕ್ಕಾಚಾರ. ಬಟ್ ಅದು ಏನಿದೆನೋ ನನಗೆ ಗೊತ್ತಿಲ್ಲ. ಸೊ ಟೈಮ್ ಕೂಡ ಈ ಬ ರಾತ್ರಿ ಒಂದು ಎಂಟೂವರೆ ಒಂಬತ್ತು ಗಂಟೆ ಹೆಚ್ಚು ಕಡಿಮೆ ಆಗಿದೆ. ಸೊ ಲೋಡ್ ಮಾಡೋ ಟೈಮಲ್ಲಿ ಒಂದು ವಿಡಿಯೋನ ತೆಗಿಬೇಕು ಅಂದ್ಕೊಂಡೆ. ಸೊ ವಿಡಿಯೋನ ತೆಗೆದಿದ್ದೆ, ನೋಡ್ಬೋದು. ಗಾಡಿ ಕೂಡ ನಿಂತ್ಕೊಂಡಿದೆ, ಲೋಕಲ್ ಗಾಡಿ. ಈ ಲೋಕಲ್ ಗಾಡಿಯಿಂದ ಕೂಕುಂಪಳ್ಳಿ ಸಂತೆ ಹೋಗಿ ಮರಿಗಳನ್ನ ಮತ್ತೆ ಬೇರೆ ಗಾಡಿಗೆ ಅಂದರೆ ತಮಿಳ್ನಾಡು ಕಡೆ ಗಾಡಿಗೆ, ಮದ್ರಾಸ್ ಗಾಡಿಗೆ ಲೋಡ್ ಮಾಡುವಂಥ ಒಂದು ಪ್ರಕ್ರಿಯೆ ನಡೆಯುತ್ತೆ. ಸೊ ಈ ಥರ ಮರಿಗಳನ್ನ ನಾನು ವೀಕ್ಲಿ ವೀಕ್ಲಿ ಕಳಿಸ್ಕೊಡ್ತಾ ಇದ್ದೇನೆ. ಮತ್ತು ಸಣ್ಣ ಪುಟ್ಟ ಮರಿಗಳಂದರೆ ಈ ಥರ ಸಣ್ಣ ಪುಟ್ಟ ಅಂದರೆ ನಾಲ್ಕು ಎರಡು ಮೂರು ಅವೆಲ್ಲ ಲೆಕ್ಕಕ್ಕಿರೋದಿಲ್ಲ. ಸೊ ಅವನು ಕೂಡ ತುಂಬ ಪ್ರಮಾಣದಲ್ಲಿ ಕೊಡ್ತಾ ಇದ್ದೀನಿ ಇತ್ತೀಚೆಗೆ. ಸೊ ಜೊತೆಗೆ ಟಗರು ಮರಿಗಳನ್ನು ಕೂಡ ಕೊಡ್ತೀನಿ, ಅಂಗಡಿಗೆ ಮೇಕೆಗಳನ್ನು ಕೂಡ ಕೊಡ್ತೀನಿ, ಮತ್ತು ಅಂಗಡಿಗೆ ಕುರಿಗಳನ್ನು ಕೂಡ ಕೊಡ್ತೀನಿ. ಜೊತೆಗೆ ಈ ಥರ ರೀಸೇಲ್ ಮಾಡೋದಕ್ಕಂತ ಕೆಲವೊಬ್ಬರು ನನ್ನ ಹತ್ರ ಮೇಕೆಗಳನ್ನ ತೊಗೊಂಡು ಸಂತೆಪೇಟೆಯಲ್ಲಿ ಮರಿಗಳನ್ನ ಮಾರ್ತಾರೆ, ಟಗರು ಮರಿ ಹೋತ್ ಮರಿಗಳನ್ನು ಕೂಡ ಮಾರ್ತಾರೆ, ಅಂದ್ರೂ ಕೂಡ ಮರಿಗಳನ್ನ ಕಳಿಸ್ಕೊಡ್ತಾ ಇರ್ತೀನಿ. ಸೊ ನಿಮಗೂ ಕೂಡ ಏನಾದರೂ ಅವಶ್ಯಕತೆ ಬಿದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹತ್ರ ಮತ್ತೆ ಪ್ರೆಸೆಂಟ್ ಈಗ ಆ, ನಾಳೆ ದಿನ ಕೂಡ ಮತ್ತೊಂದಿಷ್ಟು ಕೆಲವೊಂದಿಷ್ಟು ಮರಿಗಳು ಹೋಗೋದಿದೆ. ಬಟ್ ಆ ವಿಡಿಯೋನ ನಿಮ್ಗೆ ನಾಳೆ ದಿನ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಅದು ಶುಕ್ರವಾರ, ಸೊ ಶುಕ್ರವಾರದ ವಿಡಿಯೋನ ಮಾತ್ರ ತೋರಿಸ್ತೀನಿ. ಹಾಗಾಗಿ ನಾಳೆ ಕೊಟ್ಟಂಥ ಮರಿಗಳ ವಿಡಿಯೋ ಮತ್ತೆ ನಾಳೆ ಹಾಕ್ತೀನಿ. ಸೊ ನಿಮಗೂ ಕೂಡ ಈ ಥರ ಹೋತ್ ಮರಿಗಳಂದರೆ ಮೇಕೆ ಮರಿಗಳು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಹತ್ರ ಐದೂವರೆ ಸಾವಿರ, ಆರು ಸಾವಿರ, ಆರೂವರೆ ಸಾವಿರ ಅಂದರೆ ಏಳು ಸಾವಿರ ಒಳಗಡೆ ಈ ಮರಿಗಳ ರೇಟನ್ನು ನಾನು ಸಣ್ಣ ಪುಟ್ಟ ಮರಿಗಳನ್ನ ಕಳಿಸ್ಕೊಡ್ತೀನಿ. ಬಟ್ ನನ್ನ ಹತ್ರ ಮರಿಗಳು ತುಂಬ ಕ್ವಾಲಿಟಿಯುತವಾಗಿರುತ್ತೆ ಮತ್ತು ಸಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಮಟನ್ ಲೆಕ್ಕ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಮಟನ್ ಲೆಕ್ಕಕ್ಕೆ ಓಡುವಂಥ ಮರಿಗಳಲ್ಲ. ಸೊ ಯಾಕಂದರೆ ಕೆಲವು ಕಡೆ ಮಟನ್ ರೇಟ್ ತುಂಬ ಡೌನ್ ಇದೆ. ಕೆ- ಕೆಲವು ಕಡೆ ಏಳ್ನೂರ ಐವತ್ತು, ಕೆಲವು ಕಡೆ ಏಳ್ನೂರು ರೂಪಾಯಿ ಇದೆ ಮ- ಮೇಕೆ ಮ ಸಾರಿ ಹೋತದ ಮಾಂಸ. ಬಟ್ ಕೆಲವು ಕಡೆ ಐನೂರ ಅರವತ್ತು, ಆರುನೂರು ತನಕ ಕೆಲವೊಬ್ರು ಹೇಳ್ತಾರೆ. ಬಟ್ ಅದೇನಿದೆ ನನಗೂ ಕೂಡ ಗೊತ್ತಿಲ್ಲ. ಬಟ್ ನನ್ನ ಲೆಕ್ಕಾಚಾರ ಪ್ರಕಾರ ತಮಿಳ್ನಾಡಾಗ ಒಳ್ಳೆಯ ಮಾರುಕಟ್ಟೆ ಇದೆ ಹೋತ್ ಮರಿಗಳಿಗೆ. ಸೊ ಹಾಗಾಗಿ ಅಲ್ಲಿ ಹೋತ್ ಮರಿಗಳನ್ನ ಜಾಸ್ತಿ ಸಂಖ್ಯೆಯಲ್ಲಿ ಕೇಳ್ತಾರೆ. ಸೊ ನಿಮಗೂ ಕೂಡ ಸಾಕೋದಕ್ಕೆ ಹೋತ್ ಮರಿಗಳು ಅಥವಾ ಅಂಗಡಿಯ ಮುಂಗಟ್ಟುಗಳಿಗೆ ಈ ಥರ ಮರಿಗಳು ಬೇಕಾದರೆ ನನಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನನ್ನ ಕಡೆಯಿಂದ ಈ ಥರ ಮರಿಗಳನ್ನ ಕಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋನ ಎಲ್ಲರೂ ಕೂಡ ಪೂರ್ತಿಯಾಗಿ ನೋಡಿದ್ದೀರಾ. ನಿಮಗೂ ಕೂಡ ಈ ಥರ ಮರಿಗಳು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.